ಈಗ ನೋಡಿ, ನಮ್ಮೊಂದಿಗೆ ವಿಶ್ವ ಹಿಂದೂ ಪರಿಷತ್ನವರು ಬಂದಿದ್ದಾರೆ, ಬಜರಂಗ ದಳದವರಿದ್ದಾರೆ, ಮತ್ತೆ ರೋಷನ್ ರೊನಾಲ್ಡ್ ಅಂತ ನೋಡಿ. ಇವರಿಗೆ ಅವ ಕೊರಗಜ್ಜನಿಗೆ ಬೀಡಿಟ್ಟಿದ್ದಾನೋ, ಅವ ಹಾಗೆ ಮಾಡ್ತಾನೆ ಹೀಗೆ ಮಾಡ್ತಾನೆ, ಯಾಕೆ ಬೇಕು ಅವನಿಗೆ? ನಮ್ಮ ದೈವ ದೇವರ ಮೇಲೆ ನಂಬಿಕೆ ಇದ್ದ ನಾನು ಸುಮ್ಮನೆ ಇರ್ತಿದ್ದೆ. ಈ ಇಂಥ ದೈವ ದೇವರ ಮೇಲೆ ನಂಬಿಕೆ ಇದ್ದ ಅಭಿಮಾನ ಇದ್ದ ಮಾಡ್ತಾರೆ ಅಲ್ವಾ? ಈಗ ಅವರು ನೋಡಿ, ನಾನು ಹೇಳುವಂತದ್ದು ನಿಮ್ಗೆ ಗೊತ್ತಿರ್ಲಿ ಅಮ್ಮ, ನಿಮ್ಗೆ ಗೊತ್ತಿರ್ಲಿ, ಶಿವ ಅಂತ ಹೇಳುವವ ತನ್ನ ಚಪ್ಪಲಿಯಲ್ಲಿ ದೈವಗಳ ಚಿತ್ರ ಅಲ್ಲ, ಆ ಫೋಟೋಗಳನ್ನ, ತುಳುನಾಡಿನ ದೈವಗಳ ಫೋಟೋಗಳನ್ನ ಅಶ್ಲೀಲವಾಗಿ ಬಿಂಬಿಸಿದ್ದಕ್ಕೆ ಅವನ ಮೇಲೆ ಕೇಸ್ ಮಾಡಿ ಮಂಗಳೂರಿನ ಪೊಲೀಸರು ಬಂಧಿಸುವ ಹಾಗೆ ಮಾಡಿದ ವ್ಯಕ್ತಿ ಇವ, ಆಯ್ತಾ? ಆದ್ರೆ ಅವರ ಮೇಲೆ ಗೌರವ. ಇನ್ನೊಂದು ಎಂಟು ಕೇಸ್ ಮಾಡಿದ್ದಾರೆ, ಎಂಟು ಮಂದಿಯ ಮೇಲೆ. ಅದರಲ್ಲಿ ಒಂದು ಮೂರು ಮಂದಿಗೆ ನಾಲ್ಕು ಮಂದಿಯ ಮೇಲೆ ಶಿಕ್ಷೆ ಆಗಿದೆ. ಯಾಕೆ ಮಾಡ್ತಾ ಇದ್ದಾರೆ? ಅವರಿಗೆ ಲಾಭ, ಅವ್ರಿಗೆ ನಷ್ಟ ಅಲ್ಲ. ನಿಮ್ಮ ಹತ್ರ ಒಂದು ನಾನು ಕೂಡ ನಿಮಗೆ ಕೈ ಜೋಡಿಸಿ ಅಲ್ಲ, ಯಾಕೆ ಗೊತ್ತುಂಟಾ? ಅಲ್ಲ, ನಾನು ಯಾಕೆ ಹೇಳೋದು ಅಂತ ಹೇಳಿದ್ರೆ, ಅಲ್ಲ ನಿಮ್ಮ ಹತ್ರ ಅಲ್ಲಲ್ಲ ಅಲ್ಲಲ್ಲ ನಿಮ್ಮ ಹತ್ರ ವಿನಂತಿ ಅಂತ ಹೇಳಿದ್ರೆ, ನಿಮ್ಮಂತ ಗಾಯಕರು ನಾಳೆ ರಾಷ್ಟ್ರ ಗೀತೆಯನ್ನ ಹಾಡುವ ಮುಖೇನ ರಾಷ್ಟ್ರಕ್ಕೆ ಕೂಡ ಗೌರವ ಕೊಡಿ, ತುಳುನಾಡು ಸಂಸ್ಕೃತಿಗೆ ಗೌರವ ಕೊಡಕ್ಕೆ ಇಂಥದ್ದಕ್ಕೆಲ್ಲ ಯಾಕೆ ಇದ್ರಲ್ಲಿ ಏನ್ ಹೆಸರು ಸಾಧಿಸಿದೆ?
ಖಂಡಿತ ಹೌದು. ಇಲ್ಲ, ನಮ್ಗೆ ಇದು ಅನಿರೀಕ್ಷಿತವಾಗಿ ಆಗಿ ಹೋಯ್ತು. ನಾವು ಸಮರ್ಥನೆ ಅಂದ್ರೆ ತಪ್ಪಾಯ್ತು.
ಆಯ್ತು. ಅಲ್ಲ, ನಾವು ನಿಮ್ಗೆ ಅಲ್ಲ ಅಲ್ಲಲ್ಲ ವಿಷಯ
ನಾವು ಬೇಷರತ್ತ ಕ್ಷಮೆಯನ್ನ ದೈವದಲ್ಲಿ ಮತ್ತೆ ಸಾರ್ವಜನಿಕರಲ್ಲಿ ನಾವು ಖಂಡಿತ ಕೇಳ್ತೇವೆ.
ಅಲ್ಲ, ನಾನು ಯಾಕೆ ಹೇಳ್ತಿದ್ದೇನೆ ಅಂತ ಹೇಳಿದ್ರೆ, ನೀವು ತಪ್ಪು ಮಾಡಿದ ಮೇಲೆ, ನಿಮ್ಮ ತಪ್ಪು ಅಲ್ಲ, ತಪ್ಪು ಮಾಡಿದ ಮೇಲೆ ತಪ್ಪು ಮಾಡಿದ ಮೇಲೆ ಉದ್ದಟತನ ತೋರಿಸೋ ತಪ್ಪು. ಆದ್ರೆ ನೀವೀಗ ಬೇಷರ ತಪ್ಪಾಯ್ತು ಅಂತ ಹೇಳಿದ್ರೆ ಅದರ ಬಗ್ಗೆ ಯಾವುದೇ ಕಾರಣಕ್ಕೂ ಯಾವುದೇ ಸಂಘಟನೆಯವರು ಯಾವುದೇ ತುಳುವರು ನಿಮ್ಗೆ ಅದರ ಬಗ್ಗೆ ಎಲ್ಲಿನಕ್ಕೂ ನೋವಿಡುವುದಿಲ್ಲ.
ಹೌದು.
ನಾನು ಕೂಡ ಮಾಧ್ಯಮದ ಮುಖೇನ ನಾನು ಸಂಘಟನೆಯವರಲ್ಲಿ ಒಂದು ವಿನಮ್ರ ವಿನಂತಿ, ಯಾಕಂತ ಹೇಳಿದ್ರೆ ನೋಡಿ, ಅವರನ್ನು ನೋಡುವಾಗಲೇ ನಮ್ಗೆ ಗೌರವ ಬರ್ತದೆ, ಗೌರವ. ಯಾಕಂತ ಹೇಳಿದ್ರೆ ಅವರು ಬೇರೆ, ನನ್ನ ತಾಯಿ ಬೇರೆ, ನನ್ನ ಅಕ್ಕ ಬೇರೆ, ಆಯ್ತಾ? ತಪ್ಪಾಗ್ತದೆ, ತಪ್ಪಾದದನ್ನು ತಪ್ಪು ಅಂತ ಹೇಳಿದ್ಮೇಲೆ ದಯವಿಟ್ಟು ಯಾವುದೇ ಕಾರಣಕ್ಕೆ ಸಾಮಾಜಿಕ ಜಾಲತಾಣಗಳಲ್ಲೂ ನಾವು ಇನ್ನೊಬ್ಬರ ಬಗ್ಗೆ ಒಂದು ಯಾವ್ದಾಯ್ತು, ಇನ್ನು ಮುಂದಕ್ಕೆ ಅದನ್ನು ಮಾಡುವುದನ್ನು ಎಲ್ಲರೂ ಬಿಟ್ಟು ಬಿಡಬೇಕು. ಆಯ್ತು, ಆಯ್ತಾ? ಆದ್ರಿಂದ ಅಮ್ಮ ಎಂತ ಗೊತ್ತುಂಟ, ಬಹಳ ಖುಷಿ ಆಯ್ತು. ನಾನ್ ನಿಮ್ಗೆ ಬಹಳ ಖುಷಿ ಆಯ್ತು. ಆ ಎಲ್ಲದಕ್ಕೂ ಕಾರಣ ಯಾರ್ದು ನೋಡಿ, ಒಂದು ಒಳ್ಳೆ ಸಮಯ ಅಲ್ಲಿ ಅಮ್ಮ ಕೊಡೆ ಇಟ್ಕೊಂಡು ಬರ್ತಾ ಇದ್ದಾರೆ, ನಾನು ಬರ್ತದೆ ಇದನ್ನು ಹೃದಯದಿಂದ ಹೇಳುವಂತದ್ದು. ವರ್ಷಧಾರೆ ಬಂತು ನೋಡಿದ್ರ, ಅಲ್ಲಿವರೆಗೆ ಬರ ಮಳೆ ಇರ್ಲಿಲ್ಲ, ಮಳೆ ಬಂತು. ಇದು ಒಳ್ಳೇದ ಒಳ್ಳೆ ಶಕುನ. ಯಾಕಂದ್ರೆ ಬೇರೆ ದೈವಸ್ಥಾನಗಳಿಗೆ ಹೋಗುದು, ಕದ್ರಿ ದೇವಸ್ಥಾನಕ್ಕಿಂತ ಈ ಪ್ರದೇಶದ ದೊಡ್ಡ ಕ್ಷೇತ್ರ ಇಲ್ಲ. ಆದ್ರೆ ನಮ್ಮ ನೀವು ಒಂದು ವಿಧದ ವಿಧಾನದಲ್ಲಿ ಎಲ್ಲರೂ ಬಂದದ್ದು ಒಳ್ಳೇದಾಯ್ತು. ಯಾಕಂತ ಹೇಳಿದ್ರೆ ಒಂದೇ ದಿವಸದಲ್ಲಿ ಎಲ್ಲವೂ ಕ್ಲಿಯರ್ ಆಯ್ತು, ಆಯ್ತಾ? ಇವರ ಮಕ್ಕಳ ಮನಸ್ಸಲ್ಲಿರುವಂತ ನೋವುಗಳು ದೂರ ಆಯ್ತು. ವಿದೇಶದಲ್ಲಿ ಇವರ ಮಗ ಒಂದು ಫೋನ್ ಮಾಡುವಾಗ ನನ್ಗೆ ಒಂದು ನನ್ನ ಅಳಿಯ ಫೋನ್ ಮಾಡಿ ಬೇಸರ ಮಾಡಿದಾಗ ಆಯ್ತು, ತುಂಬಾ ಬೇಸರ ಆಯ್ತು, ಆಯ್ತಾ? ಈಗ ಒಂದು ಮಾಡೋಣ, ನಾವು ಹೋಗಿ ಮಂಜುನಾಥನಿಗೆ ಸಲ್ಲಿಸುವಂತ ನಿಮ್ಮ ಪರವಾಗಿ ಒಂದು ಕಾಣಿಕೆಯನ್ನು ಮತ್ತು ಅಣ್ಣಪ್ಪನಿಗೆ ಒಂದು ಕೊಡುವಂತ ನಾವೊಂದು ಮಾಡಿ ತಪ್ಪು
ಆದ್ರೆ ಒಂದು ಈ ನಮ್ಮ ಭಾಗ್ಯ ಅಂತ ಹೇಳ್ತಾರೆ.
ಆಗ್ಲಿ.
ತಪ್ಪು ಮಾಡಿಸಿ ಅಥವಾ ತಪ್ಪು ಮಾಡಿದವಳು ನಾನು.
ಹಾ,
ಆದ್ರಿಂದ ಆ ಶಕ್ತಿ ಹತ್ರ ಸಂಪೂರ್ಣ ಅಥವಾ ಯಾರ್ಯಾರು ಎಷ್ಟೆಷ್ಟು ಆ ದೈವ ದೇವರುಗಳನ್ನೆಲ್ಲ ಆರಾಧನೆ ಮಾಡ್ತಾರೆ, ಆ ದೈವ ದೇವರನ್ನೆಲ್ಲ ಎಲ್ಲರಿಗೆ ಕ್ಷಮೆ ಕೇಳಿ ಇನ್ನು ನನ್ನಿಂದ ಇಂಥ ತಪ್ಪನ್ನು ಮಾಡಿಸ್ಬೇಡ ಅಂತ ಹೇಳುದು ನಾನು ಆ ಮಂಜುನಾಥನಲ್ಲಿ. ಆದ್ರಿಂದ ಮಾತು ಬೇಡ ಮಂಜುನಾಥ ತಂದೆ, ನೀನು ಯಾವ ತಪ್ಪನ್ನು ಮಾಡಿಸ್ಬೇಡ, ಇನ್ನು ಮುಂದೆ ನೀನು ಎಂತ ಮಾಡಿಸ್ಬೇಕು ನನ್ನಲ್ಲಿ ಅದನ್ನು ಸರಿಯಾಗಿ ಮಾಡಿಸು. ಆದ್ರಿಂದ ಆ ಭಕ್ತಿಯಿಂದ ನಾನು ಮಾತಾಡಿದೆ ಮಾಡಿದೆ ಹೊರತು ಇದ್ರಲ್ಲಿ ನಾನು ಯಾವ ತಪ್ಪನ್ನು ನಂಗೆ ಕಾಣ್ತಿಲ್ಲ. ಅದು ತಪ್ಪು ಆಗ್ತದೆ ಹೇಳಿ ನನಗೆ ಇವತ್ತು ತನಕ ಗೊತ್ತಿಲ್ಲ. ಆದ್ರಿಂದ ಯಾವ ದೈವ ದೇವರಿಗೆ ಸಹ ನಾನು ಅಪಹಾಸ್ಯ ಮಾಡಿದ್ದಲ್ಲ. ನಿಮ್ಮ ಆರಾಧನೆಯಲ್ಲಿ ಕ್ಷಣ ಕ್ಷಣವೂ ನಾನು ಇನ್ನೂ ಇರ್ತೇನೆ ತಾಯಿ. ಓ ಜಗಜ್ಜನನಿ, ನಾನು ಇನ್ನೂ ಇರ್ತೇನೆ ಅಷ್ಟೇ. ನಾನು ನಿಮ್ಮ ಎಲ್ಲರ ಹತ್ರ ಕೇಳುವಂಥದ್ದು.
ನಿಮ್ಮಲ್ಲಿ ಒಂದು ಮಾತು ಹೇಳ್ತೇನೆ ಕೇಳಿ. ಈಗ ನೀವು ತಪ್ಪಾಯ್ತು ಅಂತ ಹೇಳಿದ್ರಿ, ದೇವರಲ್ಲಿ ಕೇಳಿದ್ರಿ. ಇನ್ನು ಮುಂದಕ್ಕೆ ನೀವು ಸಮಾಜದ ಹಿತಕಾರಕ ಕೆಲಸ ಮಾಡುವುದಂತಿದ್ರೆ ನಾನು ಹೇಳ್ತೇನೆ, ತುಳುನಾಡಿನ ಎಲ್ಲರೂ ನಿಮ್ಮೊಂದಿಗಿದ್ದಾರೆ.
ನಾನು ಅದೇ ಕೆಲಸದಲ್ಲಿ ಹೊರಟಿದ್ದೇನೆ.
ಏನ್ ಹೇಳ್ತೀನಿ? ಆ ಎಲ್ರು ನಿಮ್ಮೊಂದಿಗಿದ್ದಾರೆ. ಒಳ್ಳೆ ಕೆಲಸ ಮಾಡ.
ಎಷ್ಟು ಹೌದು, ನಾ ಪ್ರಕೃತಿಯ ಆರಾಧನೆ ಮಾಡಿ
ನಾವು ತುಳುನಾಡಿಗೆ, ತುಳು ಭಾಷೆಗೆ, ತುಳು ಸಂಸ್ಕೃತಿಗೆ ಅದಕ್ಕೊಂದು
ದೈವಾರಾಧನೆಗೆ ಎಲ್ಲಾದ್ರೂ ನಿಂದನೆ ಆದಾಗ ನಮ್ ಪ್ರಾಣ ಹೋದ್ರು ನಾವು ಅಲ್ಲಿ ಬಿಡುವಂತ
ಆ, ಅದು ಅದು ಬಿಡ್ಲಿಕ್ಕೆ ಆಗುದಿಲ್ಲ.
ನೋಡಿ, ನನ್ನ ಭಾಗ್ಯ ಇಂಥವರು ಸಿಕ್ಕಿದ್ದು ನನ್ನ ಭಾಗ್ಯ.
ವಿಚಾರವೇ ಇಲ್ಲ. ಅದು ಅಪಹಾಸ್ಯ ಮಾಡಿದರೆ ಇದು ಇನ್ನೊಬ್ಬರಿಗೆ ಪ್ರೇರಣೆ ಆಗ್ಬೇಕು.
ಯಾಕಂದ್ರೆ ಒಂದು ದೈವವನ್ನು ಚೀತು ಹೇಳುವುದು ನಂಗೆ ಅದು ನನ್ನ ಭಾಗ್ಯ. ಆದ್ರೆ ಆ ಒಂದು ಸಣ್ಣ
ಅಲ್ಲಿ ಕೇವಲ ನಿಮ್ದಲ್ಲಮ್ಮ, ನಿಮ್ದು ಮಾತ್ರ ತಪ್ಪಲ್ಲ.
ಅಲ್ಲಲ್ಲ,
ಅಲ್ಲಿ ಹಾಡಿದವರದ್ದು ತಪ್ಪು, ಹಾಡಿಸಿದವರು ತಪ್ಪು, ನೋಡಿ ಚಪ್ಪಾಳೆ ತಟ್ಟಿದವರದ್ದು ತಪ್ಪು, ಆಯ್ತಾ? ಅದು ಅರಿಯದೆ ಆದದ್ದನ್ನ ಮತ್ತೆ ಸಮರ್ಥನೆ ಮಾಡಿದ್ದು ತಪ್ಪು. ಈಗ ನೋಡಿ, ನಿಮ್ಮಿಂದಲ್ಲ ನಂದು ಕೂಡ ತಪ್ಪಾಗಿದೆ. ಒಬ್ಬರು ಒಂದು ಅರ್ಜೆಂಟ್ ಒಂದು ಮೊಮೆಂಟೋ ತಂದು ಕೊಟ್ಟರು, ನಂಗೆ ಗೊತ್ತಿಲ್ಲ, ಅಕಾಡೆಮಿ ಒತ್ತಡದಲ್ಲಿದ್ದೆ. ಆಮೇಲೆ ಸಾಮಾಜಿಕ ಜಾಲತಾಣಕ್ಕೆ ಹಾಕಿದ್ರು. ಹಾಕಿದಾಗ ಎಲ್ಲರೂ ಪ್ರಶ್ನೆ ಮಾಡಿದ್ರು, ನೋಡಿ ನೀವು ದೈವಾರಾಧಕರು ಇದನ್ನು ಮಾಡುದಾ? ಆವಾಗಲೇ ಬೇಷರತ್ತು ಕ್ಷಮೆ ಕೇಳಿದೆ ನಾನು, ನಂಗೆ ಗೊತ್ತಿಲ್ಲದೆ ಆದದ್ದು, ಆದ್ರಿಂದ ತಪ್ಪು. ಎಲ್ರು ಇವಾಗ್ಲೂ ನಾನು ಹೇಳುದು, ತಪ್ಪು ಮಾಡಿದ್ದ ನಮ್ಮ ಕ್ಷಮೆ ಕೇಳುವುದಕ್ಕೆ ಯಾವುದೇ ರೀತಿಯ ಅಪರಾಧ ಇಲ್ಲ, ಆಯ್ತಾ?
ಅಯ್ಯೋ ಇಲ್ಲ, ಆ ದೈವ ದೇವರುಗಳ ಎದುರು ತುಂಬಾ ಖುಷಿ.
ಆಯ್ತು, ತುಂಬಾ ಖುಷಿ ಆಯ್ತು. ನಾವೊಂದು ಒಳಗೆ ಹೋಗುವ, ಒಳಗೆ ಹೋಗಿ ಒಂದು ಪ್ರಾರ್ಥನೆ ಮಾಡಿ.
ಆಯ್ತು, ಆಯ್ತು, ನನ್ನ ಬಾಯ್.
ಆಯ್ತು ಆಯ್ತು ಆಯ್ತು. ಹಾ, ಹೌದೌದು.
ಒಂದೇ ನಾವು ಎಣಿಸಿದ್ವಿ, ಇದು ದೇವರೇ ಅಣ್ಣಪ್ಪ ಸ್ವಾಮಿಯನ್ನು ಕಳಿಸಿದ್ರು.
ನೋಡಿ, ಯುವಕರಿಗೆ ಎಂತ ಗೊತ್ತಿಲ್ಲ,
ಹೌದು.
ಅದನ್ನು.
ಹೆಸರು
ಆ, ಕವಿತಾ.
ಕವಿತಾ ನಕ್ಷತ್ರ
ಆ, ಮಕ ನಕ್ಷತ್ರ.
ಆಮ್ ಆಮ್ ಬೊಕ್ಕ
ವೆಂಕಟೇಶ್.
ಹಾ ಒಂಜಿ ಆಮ್
ವೆಂಕಟೇಶ್.
ನಮಗೆ.
ಕಾಯೇನ ವಾಚ ಗಾಂಧಾರ ಸಂತಾರಕ ಪ್ರಾಯಶ್ಚಿತ್ತ ರುದ್ರಾಭಿಷೇಕೇನ ಮಂಗಲಮೂರ್ತಿ ಶ್ರೀಕಲಗಿ ಮಂಜುನಾಥೇಶ್ವರ ದೇವಸ್ಥಾನ ಆಗುವಂಥದ್ದು ಅನ್ನಿ ಪ್ರಸಾದ ಬಲೆ ರುದ್ರಾಭಿಷೇಕ ಸಂಸಾರ ರುದ್ರಾಭಿಷೇಕ ಮಂಗಲಮೂರ್ತಿ ಮಂಜುನಾಥೇಶ್ವರ ದೇವಸ್ಥಾನ.
ನಮ್ಮ ಆಷಾಢದ ಕಾರ್ಯಕ್ರಮ ಅಂತ ಒಂದನಾಗ ಸಂಸಾರ ಬಂದು ಭಕ್ತಿ ಸಂಗೀತ ಕಂಪನಿ ನಮ್ಮ ವಾಸುವಿಯಾನಿ ದೈವಾರಾಧನೆ ಪದ ಬಂದೆ. ಪದ ಬಂದ ನೂರು ಎಂತ ಬಗ್ಗೆ ಸರಿ ಜ್ಞಾನಕ್ಕೆ ಅಂದ್ರೆ ಬುದ್ಧಿ ನಲ್ಸೂರ ನಲ್ಸುನಗೆ ಬಾತಿಗಳು ತಾಟಿ ಬಿಟ್ಟು ಪದ್ಯ ಬಂತನಾದ್ರೆ ಬೊಕ್ಕಲ ಜೋಶ ಬೊಕ್ಕಲ ಬಂದು ಕೌವಾರಾಧನೆ ನರ್ತನ ಮನುಷ್ಯನ ಕಷ್ಟ.
ಪಂಚಾನದ ದೈವಗಳಿಗೆ ಮಾತು ಯಜಮಾನಿ ನಮ್ಮ ಮಂದಿರ ಅಂಚ ಎದುರು ಬಿದ್ದು ನಮ್ಮ ನಾಯಕ ಕಣ್ಣು ಅಣ್ಣಕ್ಕೆ ಮುಖಾಮುಖ ಅಕುಲು ಮಾಪು ಮಲ್ತೇಡ ಮಕ್ಕಳಿಗೆ ಮಾತೆಲ್ಲ ಮಾಪು. ಅಂತೆ ನಮ್ಮ ತುಳುನಾಡು ಮಾತ ಜವನರಿಗೆ ಬಾರಿ ಬೇಜಾರ ಎಲ್ಲರಿಗೂ ಪತ್ತೇನೆ ಬಾರಿ ಬೇಜಾರಾದ ಮಕ್ಕಳಿಗೆ ಕರೆ ಮಾಡ್ತೀನಿ ಮಕ್ಕಳು ದಾದ ಮಾತು ಬಗ್ಗೆ ಗಂಭೀರ ಅಂತ ತಂದು ಮಕ್ಕಳಿಗೆ ಸಮರ್ಥನೆ ಮಾಡುದು. ಸಮರ್ಥನೆ ಮಾಡ್ತಿದ್ದಾಗ ಗಂಭೀರ ಸ್ಥಿತಿ ನಿರ್ಮಾಣ ಆಗುತ್ತೆ. ಹೋದಾನ ಕಟ್ಟಡ ಮನವರಿಕೆ ಅನ್ನೋದು ಕಷ್ಟ ತಪ್ಪಾಂಡಿ ಬಂದಾನ ಕರೆ ಪಂಡ ನಮಗ್ ತಪ್ಪು ಶರಣಂದ ಪಕ್ಷಕ್ಕೆ ಮರಣ ಪಕ್ಷ ಮಣ್ಣೆ ಅಂತ ಅದನ್ನ ಐಕು ಬೋಡ ನಂಜುನಾಥ ಇಲ್ಲದನ್ನು ಮಂಜುನಾಥ ತಪ್ಪ ಐವತ್ತೊಂದು ತಪ್ಪಾನಿ ಪ್ರಾರ್ಥನೆ ಮಾಡ್ತೀನಿ ಅಂತ ಮಂಜುನಾಥ ಪ್ರಾರ್ಥನೆ ಮಾಡ್ತಾರೆ. ಸಮಸ್ತ ತುಳುನಾಡಿನ ಪಾರಿ ಪಕ್ಕ ಕಾಯಿದ ನನ್ನ ಪಾರಿ ಹೋಗ್ತಂದು ಹಾ ಅದನ್ನು ಕೈ ನಾವು ಪ್ರಸಾದ ಕೈ
ಗೊತ್ತಿದ್ದಂಗೆ ತಪ್ಪು ಸ್ವಾಮಿ ಅದೇ ಪ್ರಾರ್ಥನೆ ಮಾಡ್ತಿದ್ರು. ತಪ್ಪು ತಪ್ಪು ಪರಿಹಾರ ಮಂಜುನಾಥ ಪೂರ್ಣ ಅನುಗ್ರಹ ಮಾಡ್ತಿದ್ರು. ಅಣ್ಣಪ್ಪನ ಪೂರ್ಣ ಅನುಗ್ರಹ ಸಿದ್ಧ ಮಾಡ್ಕೊಂಡು ಮಂಜುನಾಥ ಪೂರ್ಣ ಅನುಗ್ರಹ ಸ್ವಾಮಿ ಸ್ವಾಮಿ ಪ್ರಾರ್ಥನೆ ಮಾಡ್ತಿದ್ದಾರೆ. ಅನ್ನ ಮಂಜುನಾಥ ಅನುಗ್ರಹ ಮಂತ್ರಿಗೆ ಬಂದು ಅನುಗ್ರಹ ಮಾಡ್ಕೊಂಡಿದ್ದಾರೆ. ಮಂಜುನಾಥ ಸ್ವಾಮಿ ಪೂರ್ಣ ಅನುಗ್ರಹ
ಬಣ್ಣ ಬರ್ತದೆ.
ಎಂತ
ಅದಕ್ಕೆ ನಾನು
ಒಂದು ಮಣ್ಣ
ನಾನು ಮಂಜುನಾಥನಿಗೆ ಆ ಮಂಜುನಾಥನ ಸಾನ್ನಿಧ್ಯದಲ್ಲಿ ನಾಲ್ಕು ಗಿಡ ಮಂಜುನಾಥ. ನಾನು ಅದರಿಂದ ಆ ದೈವಗಳ ಒಂದು ಇದಕ್ಕೂ ಒಂದು ಕಲ್ಲುರ್ಟಿಯ ಆ ಒಂದು ತೋಲ ಮಹಾ ಅದ್ದೂರಿಯಿಂದ ಆ ಚಂದ ರೀತಿಯಲ್ಲಿ ಅದರ ಅದಕ್ಕೆ ಎಂತೆಲ್ಲ ಇಡಬೇಕು ಅಂತ ತಿಳುವಳಿಕೆ ಇದ್ದವರ ಹತ್ರ ಹೋಗಿ ನಿನ್ನ ಆ ಒಂದು ಉದುರು ನಾನು ನಿನ್ನ ಹತ್ರ ಪ್ರಾರ್ಥನೆ ಮಾಡ್ತಾ ಇದ್ದೇನೆ, ಅದನ್ನು ನಾನು ಮಾಡಿಸ್ತೇನೆ ತಂದು ಸ್ವೀಕಾರ ಮಾಡಬೇಕು ಆ ಕಲ್ಲುರ್ಟಿ. ಮತ್ತೆ ಚಂಡಿಕಾಯಾಗವನ್ನು ನಾನು ಮಾಡಿಸ್ತಾ ಇದ್ದೇನೆ, ಅದು ನೀನು ಸ್ವೀಕಾರ ಮಾಡಿ ನೀನೇ ನಿಂತು ಮಾಡಿಸಬೇಕು. ಓ ಜಗತ್.
ಪ್ರಾರ್ಥನೆ ಮಾಡಿ
ಮಾತೆಲ್ಲ ಒಟ್ಟಾಗಿ ಸ್ವಾಮಿ ಸ್ವಾಮಿ ಪ್ರಾರ್ಥನೆ ಮಾಡ್ತೀವಿ. ಆ ಪ್ರಕಾರ ಸ್ವಾಮಿ ಅನುಗ್ರಹ ಮಾಡ್ತೀವಿ. ಮಾತೆಲ್ಲ ಒಗ್ಗಟ್ಟು ಒಬ್ಬ ಜನ ಲೋಕ ಆ ಕೂಟ ಅವರು
ಅವರು
ನಮ್ಮ ಬಾಯಿ.
ಮಂಜುನಾಥ ಅಣ್ಣಪ್ಪನ.
ಅಯ್ಯೋ, ಇತ್ತೆ ಕ್ಯಾಮರಾ ಪಿದಾಯ್ದ ಅಂತ.
ಮೇಡಮ್, ಅದೇ ಮೊನ್ನೆ ಏನ್ ಕಾರ್ಯಕ್ರಮ ಎಲ್ಲಿ ಆಗಿದ್ದು ಮತ್ತೆ ಏನಾಯ್ತು ಅಲ್ಲಿ ಅಂತ?
ಆ, ನಂಗೆ ಅದು ಕಾರ್ಯಕ್ರಮ ಅಂದ್ರೆ ಆ, ಉಷಾ ಅಂತ ಒಬ್ರು ನಮ್ಗೆ ಕರೆದ್ರು. ಮತ್ತೆ ನಾನ್ ಸ್ವಲ್ಪ ಹೊರಗೆ ನಮ್ಮ ಮನೆಗೆ ದೇವರ ಕೆಲಸದಲ್ಲಿದ್ದೆ. ಹಾಗೆ ಅವರೊಂದು ಆಟಿದೆ ಅಂತ ಹೇಳಿಕೊಂಡು ಒಂದು ಪ್ರಕೃತಿಯ ಕೆಲಸ ಅಂತ ಹೇಳಿ ನಾನು ಹೋದೆ. ಹಾಗೆ ಅಷ್ಟೇ ಆದದ್ದು. ಮತ್ತೆ ನಾನಲ್ಲಿ ಈ ಪದ್ಯ ಎಲ್ಲ ಹೇಳುವಾಗ ಮತ್ತೆ ಎಲ್ಲರೂ ಹೇಳಿದ್ರು, ನಾನಂದ್ರೆ ಯಾ- ಎಲ್ಲ ಇದು ಡಾನ್ಸ್ ಇದು ಅಂದಿನಿಂದ ಸಹ ನಾನು ಮಾಡುದು. ಹಾಗೆ ಅದು ಮಾಡುವಾಗ ಆ, ನನ್ನನ್ನು ಕರೆದು ಕರೀಲಿಕ್ಕಿದೆಲ್ಲರೂ ಹೇಳಿದ್ರು, ನಾನು ನಿಮ್ಮ ಡಾನ್ಸ್ ಎಷ್ಟು ವರ್ಷ ಆಯ್ತು ನೋಡದೆ. ನಾನು ನಿಜವಾಗಿ ನನ್ಗೆ ಅಲ್ಲಿ ಅದು ಆ ಆ, ಒಂದು ಖುಷಿಯಲ್ಲಿ ಆ ಪದ್ಯಕ್ಕೆ ನಾನು ಯಾವಾಗಾದ್ರೂ ಸಣ್ಣದಿಂದ ಸಹ ಮಾಡ್ತಾ ಇದ್ದೆ. ಪದ್ಯಕ್ಕೆ ಅಂತಲ್ಲ, ನನ್ನದು ಡಾನ್ಸ್ ಇದೆ ಎಲ್ಲ ತುಂಬಾ ಡಾನ್ಸ್ ಮಾಡಿದ್ದೇನೆ, ಡಾನ್ಸ್ ಮಮ್ಮಿ ಡಾನ್ಸ್ ಅಲ್ಲೆಲ್ಲ. ನಾನಂದ್ರೆ ಆ ದೇ- ದೇವರ ದಿವಸ ನಮ್ಮಲ್ಲಿ ಹಾಗೆ ಅದು ಆ ಎಲ್ಲ ಉಂಟು ನರ್ತನ ಪೂಜೆ ಎಲ್ಲ ಅಂತ ಅಷ್ಟೇ. ಹಾಗೆ ಅದು ನನ್ಗೆ ಒಮ್ಮೆ ಮಾಡಿ ಇದಾಯ್ತಾಯ್ತು, ಅಂದ್ರೆ ಖುಷಿ ಮಾಡಿದೆ ನಾನು. ಅಲ್ಲಿ ಈ ಮಟ್ಟಕ್ಕೆ ನಮ್ಗೆ ಇದು ಆಗ್ತದೆ ಹೇಳಿ ಗೊತ್ತಿರ್ಲಿಲ್ಲ. ಅಂದ್ರೆ ಆ ಮೂಮೆಂಟ್ ಅಲ್ಲಿ ನಾನು ಅದನ್ನು ಆ ಡಾನ್ಸ್ ಮಾಡಿದೆ ಅಷ್ಟೇ.
ಮೇಡಮ್, ಈಗ ಕೇ- ನಾವು ಕೇಳ್ಕೊಳ್ತೀವಿ ಅಂದ್ರೆ ನೀವು ತುಂಬಾ ದೈವ ಭಕ್ತರು, ದೇವರನ್ನೆಲ್ಲ ಆರಾಧನೆ ಮಾಡ್ತೀರಾ ಅಂತ ಯಾವಾದ್ರೂ ಹೇಳಿದಾರೆ. ಏ- ಏನ್ ಮೇಡಮ್ ನಿಮ್ಮೆಲ್ಲ ನಿಮ್ಮ ಮನೆಯಲ್ಲೆಲ್ಲ ಆ ರೀತಿ ಆರಾಧನೆ ಎಲ್ಲ?
ಅಲ್ಲ, ನಮ್ಮ ಮನೆಯ ಪೂಜೆ, ನಮ್ಮದು ಮೂಲದಿಂದ ಸಹ ಇದ್ದ ಪೂಜೆ, ಮತ್ತೆ ಮನೆಯಲ್ಲೇ ಮಾಡಿ.
ಹ್ಮ್. ಈಗ ಈಗ ಇಲ್ಲಿ ಬಂದು ಏನ
ಅಲ್ಲ, ನಾನು ಯಾಕೆ ಹೇಳುದಿಲ್ಲ ಹೇಳಲಿಕ್ಕೆ ಅಂದ್ರೆ ನೋಡಿ, ನನ್ನದು ತಪ್ಪು ಅಂತ ಹೇಳಿ ಆಯ್ತು. ಅದಕ್ಕೆ ಆ ಮಂಜುನಾಥನಲ್ಲಿ, ಯಾಕಂದ್ರೆ ಎಷ್ಟು ವರ್ಷ ಇಲ್ಲಿ ಸಹ ನಾನು ನರ್ತನ ಡಾನ್ಸ್ ಎಲ್ಲ ಮಾಡಿದೆ, ಅದನ್ನೆಲ್ಲ ಮಾಡಿದ್ದೇನೆ, ಯಕ್ಷಗಾನ ಎಲ್ಲ ಮಾಡಿದ್ದೆ.
ಮತ್ತೆ ನಾನೆಲ್ಲ ದೇವರದ್ದು ಇದ್ರಲ್ಲಿ ನಾನು ಕಾಣ್ತಾ ಇದ್ದೆ ಹಾಗೆ ಅಷ್ಟೇ.
ಈಗ ತಪ್ಪಂತ ಅನಿಸಿದ್ಯಾ ಪ್ರಾರ್ಥನೆ ಎಂತಂತ ಹೇಳ್ಕೊಂಡಾಗ?
ಅಲ್ಲ, ಈಗ ನಾನು ಅದು ತಪ್ಪು ಅಂತ ಹೇಳಿ ಆಗಿದೆ, ತಪ್ಪು ಅಂತ ಹೇಳಿ ಆಗಿದೆ. ಆದ್ರಿಂದ ಆ ದೈವ ದೇವರ ನಾನು ಕ್ಷಮೆ ಕೇಳಿದೆ. ಎಷ್ಟಿದ್ರು ಸಹ ಆದ್ರೆ ನನ್ನನ್ನು ಇನ್ನು ಮುಂದೆ ಸಹ ಒಳ್ಳೇದೇ ಮಾಡಿಸು. ಮತ್ತೆ ನಂಗೆ ಇದು ಇಷ್ಟ ಆಯ್ತು. ಯಾಕೆ ಗೊತ್ತುಂಟ, ಆ ನಾನು ಇದನ್ನು ಮಾಡ್ಬೇಕು ಅಂತ ಅನಿಸಿತು. ಯಾಕೆಂದ್ರೆ ಇನ್ನು ಮುಂದೆ ಇದನ್ನು ಯಾರು ಸಹ ಇನ್ನು ಮುಂದೆ ಇದನ್ನು ಮಾಡಬಾರ್ದು, ಅರ್ಥ ಆಯ್ತಾ? ಯಾಕಂದ್ರೆ ಈಗ ನಾನು ಆ, ದೊಡ್ಡವಳು, ಈಗ ನಾನು ಒಂದು ಈಗ ಒಂದು ದೇವರದೆಲ್ಲ ಮಾಡುವವಳು. ಇನ್ನು ಮುಂದೆ ನಾನು ಅದನ್ನು ಭಕ್ತಿಯಲ್ಲಿ ಮಾಡಿದ್ದೇನೆ ಅಥವಾ ನಾನು ಈ ಇದು ನನ್ನದು ಇದು ಡಾನ್ಸೇ ನನ್ನದು ಜೀವನ ಖುಷಿಯಲ್ಲಿ ಮಾಡಿದ್ದೇನಂತ ಇನ್ನೊಬ್ರಿಗೆ ಗೊತ್ತಿಲ್ಲ. ಆದ್ರೆ ಅಲ್ಲಿ ಕಾಣುದು ನಾನು ಡಾನ್ಸ್ ಮಾಡಿದ್ದು ಮಾತ್ರ, ಅರ್ಥ ಆಯ್ತಾ? ಅದಕ್ಕೆ ನಾನು ಇನ್ನು ಯಾರಿಗೂ ಸಹ ಇನ್ನು ಮುಂದೆ ಸಹ ಇದನ್ನು ಮಿಸ್ಯೂಸ್ ಮಾಡಬಾರ್ದು. ಆ ದೈವ ದೇವರ ಹೆಸರು ಉಳಿಬೇಕು ಇನ್ನು ಸಹ. ಅವ ಆ ಒಂದು ಆ ಭಕ್ತಿಪೂರ್ವಕ ದೈವದ್ದು ಕೋಲ ಸೇವೆ ಎಲ್ಲ ಆಗ್ಬೇಕು ಅಂತ ಹೇಳಿಕೊಂಡು ನಾನಂದ್ರೆ ತುಂಬಾ ಭಕ್ತಿ ಮಾಡಿದವಳು. ಸೊ ಇನ್ನು ಸಹ ಮಾಡ್ತೇನೆ, ಈಗ ಸಹ ಮಾಡಿದ್ದೇನೆ. ಆದ್ರಿಂದ ನಾನು ಅದೇ ವಿಷಯದಲ್ಲಿ ಇನ್ನು ನಾನ್ ಬಂದದ್ದು. ಅದ್ ನಂಗೆ ಮತ್ತೆ ಆಗ ಇನ್ನು ಬೇಡ ಹಾಗೆ ಹೀಗೆ, ಆದ್ರೆ ನಂಗೆ ಇದು ಸಹ ಆಗ್ಲಿಲ್ಲ. ಏನೋ ದೇವರು ಮಾಡಿಸಿದ್ದಾರೆ, ನಾನು ಅದಕ್ಕೆ ಅವರ ಹತ್ರ ತಪ್ಪು ಮಾಡಿಸಿ ಮತ್ತೆ ಎಲ್ಲರೂ ಸಹ ಈಗ ಒಂದು ತಾಯಿ ತಪ್ಪು ಮಾಡಿದಾಳಂತೇಳಿ ಆ ತಾಯಿಗೆ, ಆ ಬ್ರಹ್ಮಾಂಡ ಸ್ವರೂಪಿಣಿ, ಆ ಇಡೀ ಬ್ರಹ್ಮಾಂಡಕ್ಕೆನೆ ನಾನು ಕ್ಷಮೆ ಕೇಳಿದ್ದೆ. ಆದ್ರಿಂದ ಆ ಎಷ್ಟು ಸಲ ಸಹ ನಾವು ಎಂತಾದ್ರೆ ಸಹ ಆದ ಪಾದದ ಧೂಳಾಗಿರುವವರು ನಾವು, ಸೇವಕರಾಗಿ ಇರುವವರು, ದೈವ ಆಗ್ಲಿ ದೇವರಾಗ್ಲಿ ಆ ಪ್ರೇತಗಳಾಗ್ಲಿ ಅದೆಲ್ಲವೂ ನನ್ನಕ್ಕಿಂತ ಮೇಲೆ. ಆದ್ರಿಂದ ಎಂತ ಬಂದ್ರೆ ಸಹ ಅದು ಪ್ರೇತವಾಗಿ ಎಂತಾದ್ರೂ ಹೇಳಿದ್ರೆ ಸಹ ನಾನು ಯಾಕೆ ಅಂತ ಹೇಳಿದ್ರೆ ನನ್ನಕ್ಕಿಂತ ಮೇಲೆ ಎಲ್ಲ ಸಹ. ಆದ್ರಿಂದ ಅದಕ್ಕೆ ಇನ್ನು ಮುಂದೆ ಮುಂಬರುವ ಆ ಮಕ್ಕಳು ಇದನ್ನು ನೋಡಿ ಇಲ್ಲ ಅಮ್ಮ ಮಾಡಿದ್ದಾರೆ ಅಂತ ಹೇಳಿಕೊಂಡು, ಅಥವಾ ನನ್ನ ಯಾರು ನನ್ನನ್ನು ಫಾಲೋವರ್ಸ್ ಇದ್ದಾರೆ ಅವರು ಅದನ್ನು ಅನುಕರಣೆ ಮಾಡಬಾರ್ದು ಹೇಳಿಕೊಂಡು ಇವತ್ತಿಗೆ ನೀವೆಲ್ಲ ಸೇರಿ ಅದು ದೈವ ಚಿತ್ತ ಆಗಿತ್ತು ಅಂತ ಹೇಳಿಕೊಂಡು, ಮತ್ತೆ ಇವರು ಸಹ ಆ, ನಂಗೆ ಅನೇಕ ಕತ್ತಲ ದಯಾನಂದ ಕತ್ತಲ ಸಹ ಅವ್ರು ನಂಗೆ ಗೊತ್ತಿರ್ಲಿಲ್ಲ. ಅಂದ್ರೆ ನಾನು ಇಷ್ಟರವರೆಗೆ ಇವರನ್ನು ಹೀಗೆ ಮೀಟ್ ಆಗ್ಲಿಲ್ಲ. ಆ ದೇವರೇ ನಮ್ಗೆ ಇದೆಲ್ಲ ನಮ್ಗೆ ಅನುಕೂಲ ಮಾಡಿಕೊಟ್ಟಿತ್ತು ಅಂತ ಹೇಳಿ ನಿಜವಾಗಿ ಹೇಳ್ತೇನೆ. ಇವನ ಹತ್ರ ಎಷ್ಟು ಪ್ರಾಯಶ್ಚಿತ ಮಾಡಿಕೊಂಡ್ರು ಸಹ ಅದು ಕಮ್ಮಿ ಅಂತ ಹೇಳುದು ನಾವು. ಆದ್ರಿಂದ ಎಲ್ಲ ದೈವ ದೇವರಿಗೆ ಸಹ ನಾನು ನನಗೆ ಇಂಥ ಒಂದು ಇದನ್ನು ಹೇಳಲಿಕ್ಕೆ ಕೊಟ್ರು. ಮತ್ತೆ ಈ ಕ್ಷಮೆಯಲ್ಲಿ ನಾನು ಇನ್ನು ಮೇಲೆ ಬರ್ಬೇಕು ತಾಯಿ, ಈ ಕ್ಷಮೆ ಮಾಡಿ ಇನ್ನು ಮುಂದೆ ನೀನ್ ನನ್ನನ್ನು ಕರ್ಕೊಂಡು ಹೋಗು ಅಂತ ಹೇಳಿಕೊಂಡು ಆ ಪ್ರಾರ್ಥನೆಯನ್ನು ಮಾಡಿದೆ. ನೀವು ಕೇಳಿದ್ರಿ ಎಂತ ಪ್ರಾರ್ಥನೆ ಮಾಡಿದ್ದೇನಂತ, ಅದು ಅದನ್ನೇ ಪ್ರಾರ್ಥನೆ ಮಾಡಿದೆ, ನನ್ನಿಂದ ಇನ್ನು ಒಳ್ಳೆ ಲೋಕ ಸೇವೆಯನ್ನು ಮಾಡಿಸುವಂತಾಗ್ಲಿ ಅಂತ ಹೇಳಿಕೊಂಡು ಹೇಳಿ.
ಹರಕೆ ಏನಾದ್ರು?
ಹೊರಗೆ ಎಲ್ಲ ಕೋಲ ಮತ್ತು ಪರಿಹಾರ.
ಹೌದಮ್ಮ, ಹೌದು. ನನ್ಗೆ ನನ್ನದೊಂದು ಜೀವಮಾನದ ಒಂದು ಆಸೆ ಇತ್ತು. ನನ್ಗೆ ದೈವ ದೇವರು ಎಲ್ಲರೂ ನನ್ಗೆ ನಮ್ಮ ನಮ್ಮನ್ನು ಮೇಲೆ ತಂದವರೇ ಆದದ್ರಿಂದ.
ಆ ದೈವ ದೇವರದ್ದು ಕೆಲಸ ಮಾಡ್ಬೇಕು. ನಂಗೆ ದೈವ ದೇವರು ಎಲ್ಲರೂ ಆ, ಒಂದೇ. ಆದ್ರಿಂದ ನಂಗೆ ಯಾವ ದೈವಗಳು ಸಹ ನೋವು ಇದು ಪಡ್ಬಾರ್ದು ಹೇಳಿಕೊಂಡು, ಆದ್ರೆ ನಂಗೆ ಹರಕೆ ಅಂತ ಹೇಳಿದ್ರೆ ನಾನು ತುಂಬಾ ಇಷ್ಟಪಡ್ತೇನೆ ದೈವವನ್ನೆಲ್ಲ. ಅದಕ್ಕೆ ನಂಗೆ ಅದೊಂದು ಭಾಗ್ಯ ಅವಳು ತಕೊಳ್ಳಿ, ನಂಗೆ ಅನುಕೂಲ ಮಾಡಿಕೊಟ್ಟು ಆ ಭಾಗ್ಯ ತಕೊಳ್ಳಿ ಅಂತ ಹೇಳಿಕೊಂಡು ನಾನು ಪ್ರಾರ್ಥನೆ ಮಾಡ್ತೇನೆ.
ನಿಮ್ಮ ಹೆಸರು?
ಹ?
ನಿಮ್ಮ ಹೆಸರು?
ಕವಿತಾ ಅಂತ, ನನ್ನಮ್ಮ ಕವಿತಾ ರಾವ್ ಅಂತ ರಂಜನ್.
ಅಲ್ಲ, ಅದೇ ದೈವಾರಾಧನೆ ಬಾರಿ ವಿರೋಧಗಳೆಲ್ಲ ಕೇಳಿದ್ರು. ಈಗ ಅವರು ಕ್ಷಮೆ ಕೇಳಿದ್ದಾರೆ.
ಅದು ವಿರೋಧ ಅಂತ ಅಲ್ಲ, ಅವರ ನೋವು. ಯಾರು ದೈವಾರಾಧನೆಗೆ ಧಕ್ಕೆ ಆಗ್ತದೆ ಆವಾಗ ಯುವಕರ ಮನಸ್ಸು, ಅದರ ಮೇಲೆ ಭಕ್ತಿ ಇದ್ದವರ ಮನಸ್ಸು ತುಡಿಯುತ್ತದೆ. ಆ ತುಡಿತವೇ ನೋವಾಗಿ ಕ್ರೋಧವಾಗಿ ಹೊರಹೊಮ್ಮಿದೆ. ಯಾಕಂತೇಳಿದ್ರೆ ಇವರು ಬೇಕಲ್ನವರು, ಈ ತಾಯಿ ಅವರಿಗೆ ಭರತನಾಟ್ಯಂ, ಸಂಗೀತ, ನೃತ್ಯ ಇದರೆಲ್ಲ ಪರಿಣತಿ ಹೊಂದಿದವರು. ಮತ್ತೆ ಇಲ್ಲಿನ ರಂಗಭೂಮಿಯಲ್ಲಿ ಕೂಡ ಅವರು, ನಂಗೆ ಇವತ್ತು ಗೊತ್ತಾಯ್ತು, ರಂಗಭೂಮಿಯಲ್ಲಿ ಅವರು ನಟನೆಯನ್ನು ಮಾಡಿದ್ದಾರೆ.
ಇದೇ ಅಲ್ಲೇ ಇದೇ ಜಾಗ.
ಬೇರೆ ಇದೇ ಜಾಗದಲ್ಲಿ ಅವರು ವೇಷವನ್ನೆಲ್ಲ ಮಾಡಿದ್ದಾರೆ, ನಾಟಕದಲ್ಲೆಲ್ಲ ಮಾಡಿದ್ದಾರೆ, ದೇವಿ ಪಾತ್ರಗಳನ್ನೆಲ್ಲ ಮಾಡಿದ್ದಾರೆ. ಆವಾಗ ಏನಾಯ್ತು ಅಂತ ಹೇಳಿದ್ರೆ, ಇವರು ಆ ಆಷಾಢದ ಆಟಿ ಆಟಿಡೊಂಜಿ ದಿನ ಕಾರ್ಯಕ್ರಮದಲ್ಲಿ ಅಲ್ಲಿ ಹಾಡುವವರು ಅವರಿಗೂ ಗೊತ್ತಿಲ್ಲ, ಬೇರೆ ಬೇರೆ ಜನಪದ ಗೀತೆ ಅವರು ಹಾಡಿದ್ರು. ಹಾಡಿದಾಗ ಅದಕ್ಕೆ ಇವರು ಕುಣಿದ್ರು. ಆದ್ರೆ ಇಲ್ಲಿ ತಿಳಿದು ಮಾಡಿದ್ರು ತಪ್ಪೆ, ತಿಳಿಯದೆ ಮಾಡಿದ್ರು ತಪ್ಪೆ. ಮರಿ ಕೆರ್ಂಡಲ ದೋಷ, ಅವಿನ ತೂಂಡಲ ದೋಷ, ಕೆರ್ಂಡಲ ಕೆರ್ಪಂಡಲ ದೋಷ ಅಂತ ಹೇಳಿ ಇಲ್ಲಿನ ಪರಂಪರೆ. ಆದ್ರಿಂದ ಅವರು ತಿಳಿದು ಮಾಡಿದ್ರು ತಿಳಿಯದೆ ಮಾಡಿದ್ರು ಅದು ತಪ್ಪು. ತಪ್ಪು ಅಂತ ಆದ ತಕ್ಷಣ ಏನ್ ಮಾಡ್ಬೇಕು? ತಪ್ಪಾಯ್ತು ಅಂತ ಹೇಳಿದ್ರೆ ಮುಗಿದು. ಅವರಿಗೆ ಅದರ ಬಗ್ಗೆ ಅರಿವಿಲ್ಲದೆ ಯುವಕರು ಕೇಳುವಾಗ, ಫೋನ್ ಮಾಡುವಾಗ, ಆ ರೋಷನ್ ರೊನಾಲ್ಡೋ ಫೋನ್ ಮಾಡಿದ್ರು ನಮಗೆ. ಫೋನ್ ಮಾಡುವಾಗ ಅವರು ಹೇಳಿದ್ರು, ಅದನ್ನು ಸಮರ್ಥಿಸಿದ್ರು ಮೊದಲು. ಹೇಳಿದ್ರೆ ಗೊತ್ತಾಗ ಅಲ್ಲ,
ಅಲ್ಲ,
ನಿಮಗೆ ಮಾಡಿ
ಅಯ್ಯೋ ಅಯ್ಯೋ ನಿಮಗೆಲ್ಲ ಬೇರೆಯವರಿಗೆ ಬೇರೆಯವರಿಗೆ ಮಾಡಿದ್ರು.
ಬೇರೆಯವರಿಗೆ,
ನಂಗೆ ವಿಷಯ ಗೊತ್ತಿಲ್ಲ.
ಇವರಿಗೆಲ್ಲ ಆಯೋಜಕರಿಗೆ ಮಾಡಿದಾಗ ಅವರು ಸಮರ್ಥಿಸುವಾಗ ಇವರಿಗೆ ಸಿಟ್ಟು ಜಾಸ್ತಿ ಆಯ್ತು.
ಆಯೋಜಕರಿಗೆ ಮಾಡಿದ್ದು.
ಜಾಸ್ತಿ ಆದಾಗ ಏನಾಯ್ತು, ಇದನ್ನೆಲ್ಲ ಸಾಮಾಜಿಕ ಜಾಲತಾಣದಲ್ಲಿ ಅವರು ಅವರು ಅವರ ನೋವನ್ನು ಯಾರ ಹತ್ರ ಹೇಳ್ಕೊಳ್ಳೋದು? ಸಾಮಾಜಿಕ ಜಾಲತಾಣದಲ್ಲಿ ಬಿಟ್ಟರು. ಬಿಟ್ಟಾಗ ಏನಾಯ್ತು, ಎಲ್ಲರೂ ಆ ಇದನ್ನ ಪ್ರತಿಭಟನೆ ಮಾಡುವಾಗ, ವಿರೋಧಿಸುವಾಗ ಇವರಿಗೆ ಮನವರಿಕೆ ಆಯ್ತು. ಕಟ್ಟಕಡೆಗೆ ಅವರು ಇವರಿಗೆ ಕರೆ ಮಾಡಿದ್ರು. ಅವರ ಮಗ ವಿದೇಶದಲ್ಲಿ ಇರುದು. ಮಗ ನನ್ಗೆ ಫೋನ್ ಮಾಡಿದ್ರು. ನನಗೂ ಕೂಡ ತುಂಬಾ ಒತ್ತಡ ಬಂದಿತ್ತು, ಯಾಕೆ ನೀವು ಸುಮ್ಮನೆ ಇದ್ದೀರಿ, ನಂಗೆ ಇದು ಮಾತಾಡಿ ಮಾತಾಡಿ ಸಾಕಾಗಿದೆ, ನಂಗೆ ಬಹಳ ನೋವಾಗ್ತದೆ. ದೈವಾರಾಧನೆಗೆ ಧಕ್ಕೆ ಆದಾಗ ಹಿಂದೆ ತುಂಬಾ ಸಾರಿ ನಾವು ಹೋರಾಟ ಮಾಡಿದ್ದೇವೆ, ಯುವಕರು ಕೂಡ ಹೋರಾಟ ಮಾಡಿದ್ದಾರೆ. ನೀವು ಗೊತ್ತಿರ್ಬೋದು, ಶಿವ ಅಂತವರನ್ನು ಬಂಧಿಸಿರುವಂತದ್ದು, ಅವರು ಮಾಡಿರುವಂತ ತಪ್ಪು, ಆಮೇಲೆ ಮತ್ತೆ ಮತ್ತೆ ಅದೇ ರೀಲ್ಸ್ಗಳು ನಡೆಯುವಂತದ್ದು ಆಯ್ತಾ. ಇದನ್ನಲ್ಲಿ ನಾವು ಸುಮ್ಮನೆ ಇರುವ, ಮಾತಾಡಿದವರ ಮೇಲೆ ಸವಾರಿ ಆಗುದು. ಆಕೆ ದೈವಾರಾಧಕರಲ್ವಾ? ಈಗ ತುಂಬಾ ಮಂದಿ ದೈವಾರಾಧಕರಿದ್ದಾರೆ. ಆ ದೈವ ಆರಾಧನೆ ಮಾಡುವವರಿಗೆ ಮಾತಾಡ್ಲಿಕ್ಕೆ ಆಗುದಿಲ್ಲ, ನಾವೇ ಮಾತಾಡ್ಬೇಕಾ ಇಂಥದ್ದೆಲ್ಲ. ಆದ್ರೂ ಮನಸ್ಸಿನೊಳಗೆ ನೋವಿತ್ತು, ಇದು ತಪ್ಪು ಮಾಡಿದ್ದಾರೆ. ಮತ್ತೆ ನೋಡುವಾಗ ತಾಯಿಯನ್ನು ನೋಡುವಾಗ ಏನೋ ಒಂದು ಗೌರವ ಭಾವನೆ ಬರ್ತದೆ ಅಂತ ಹೇಳಿದ್ರೆ ಅವರ ಒಂದು ಉಡುಗೆ, ರೀತಿ ನೀತಿ, ಅವರು ಏನು ರೀತಿ ತಪ್ಪು ಮಾಡಿದ್ದಾರೆ ಅಂತ ನಮ್ಗೆ ಗೊತ್ತಾಗ್ಬೇಕಲ್ಲ. ಏನು ಅರಿಯದೆ ನಾವು ಮಾತಾಡಿ ತಪ್ಪಾಗ್ತೀವಿ. ಇವತ್ತು ಬೆಳಿಗ್ಗೆ ಮಗ ಫೋನ್ ಮಾಡಿದ್ರು, ಹೀಗೆ ಅಮ್ಮ ಮಾಡಿದ್ದು ತಪ್ಪು, ಈಗ ಅವರು ಬಹಳ ನೋವುಂಡಿದ್ದಾರೆ, ಬಹಳ ಬೇಸರದಲ್ಲಿದ್ದಾರೆ, ಒಂದು ಸರಿ ಏನಾದ್ರೂ ಮಾಡ್ಬೇಕು ಅಂತ ಹೇಳುವಾಗ ಇವರು ಕೂಡ ಯುವಕರು ಕೂಡ ಫೋನ್ ಮಾಡಿದ್ರು. ಫೋನ್ ಮಾಡಿ ಸರ್ ಅದನ್ನೊಂದು ಸರಿ ಮಾಡಬೇಕು, ಸರಿ ನಾವು ಇರೋದೇ ಅದಕ್ಕೆ ಅಂತೇಳಿ ಅವರು ತಪ್ಪು ಅದನ್ನು ಮಾಡುವುದಿಲ್ಲ. ತುಳುನಾಡಿನಲ್ಲಿ ಶ್ರೇಷ್ಠ ಕ್ಷೇತ್ರ ಮಂಜುನಾಥನ ಸಾನ್ನಿಧ್ಯ. ಅವನ ನಡೆಗೆ ಹೋಗ್ಬೇಕು, ಅನ್ನಪ್ಪನ ಕಾ ಪಂಜುರ್ಲಿ ಕಾಲಡಿಯಲ್ಲೇ ನಾವು ಹೋಗ್ಬೇಕು. ಅವ್ರು ಇರುವವರೆಗೆ ನೀವು ಒಂದು ತಂಬಿಲ ಸೇವೆ ಮತ್ತು ದೇವರಿಗೆ ರುದ್ರಾಭಿಷೇಕವನ್ನು ಕೊಡಿ, ದೊಡ್ಡದಲ್ಲ, ಕೊಟ್ಟರೆ ಸಾಕು. ಮತ್ತು ಯುವಕರಿಗೆ ಬೇಕಾದದ್ದಷ್ಟೇ. ನೀವು ಅದು ತಪ್ಪು ಅಂತ ಹೇಳಿದ ತಕ್ಷಣ ಎಲ್ಲವನ್ನೂ ಮರೆತು ಬಿಡ್ತಾರೆ, ಅವರು ಎಲ್ಲವನ್ನೂ ಮರೆತು ಬಿಡ್ತಾರೆ. ಆದ್ರಿಂದ ಅರಿತು ಅರಿಯದೆ ನಮ್ಮ ತಪ್ಪಾಗಿದೆ, ಅದನ್ನು ಮಾಡಿ ಅಂತ ಹೇಳಿದಾಗ ಬಹಳ ಪ್ರೀತಿಯಿಂದ ಒಪ್ಕೊಂಡ್ರು. ಇವತ್ತು ಸಾಯಂಕಾಲ ನಾಲ್ಕು ಗಂಟೆಗೆ ಬರ್ತೇವೆ ಅಂತ ಹೇಳಿದ್ರು, ಬಂದ್ರು. ಬಂದು ಅವರು ಬಹಳ ಗದ್ಗದಿತವಾಗಿ ಹೃದಯದಿಂದ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ರು. ನಾಟಕೀಯವಾಗಿ ನಾವಿದು ತಪ್ಪು ಮಾಡ್ಲಿಲ್ಲ, ಅದು ಇಲ್ಲ, ಉದ್ದಟತನದಿಂದ ಮಾಡ್ಲೇ ಇಲ್ಲ ಅವರು. ಬಹಳ ನಮ್ಗೆ ಗುರ್ತಾಗ್ತಾ ಇಲ್ಲ, ಗೊತ್ತಾಗ್ತಾ ಇಲ್ಲ, ದೈವ ದೇವರ ಕೆಲಸ ಮಾಡಿ ಹೃದಯದಿಂದ ಪ್ರಾರ್ಥನೆ ಮಾಡಿದ್ದಾರೆ. ದೇವರೇ ಇನ್ನು ಮುಂದಕ್ಕೆ ಅರಿಯದೆ ಅರಿತು ಅರಿಯದೆ ನಮ್ಮಿಂದ ತಪ್ಪಾಗದಾಗೆ ನೋಡ್ಕೋ ಅಂತ ಮಂಜುನಾಥನಲ್ಲಿ ಹೃದಯದಿಂದ ಪ್ರಾರ್ಥನೆ ಮಾಡಿದ್ದಾರೆ. ಯುವಕರು ಕೂಡ ಈ ಸಂಘಟನೆ ವಿಶ್ವ ಹಿಂದೂ ಪರಿಷತ್ನವರು ಕೂಡ ಇದಕ್ಕೆ ನಮಗೆ ಕರೆ ಮಾಡಿದ್ರು. ಮತ್ತೆ ನಮ್ಮ ರೋಷನ್ ಮಾಡಿದ್ರು, ದೈವಾರಾಧನೆ ಸಂರಕ್ಷಣಾ ವೇದಿಕೆಯವರು ಕೂಡ ಬಂದ್ರು, ಅವರೆಲ್ಲರೂ ಬಂದಿದ್ರು. ಅವರೆಲ್ಲರ ಸಮಕ್ಷಮದಲ್ಲಿ ಮಂಜುನಾಥನಲ್ಲಿ ಅಣ್ಣಪ್ಪನಲ್ಲಿ ಪ್ರಾರ್ಥನೆ ಮಾಡಿದ್ರು. ನಾನು ಹೇಳುವುದಿಷ್ಟೇ, ಏನಂತ ಹೇಳಿದ್ರೆ ತಪ್ಪು ಮಾಡೋದು ಸಹಜ, ತಿದ್ದು ನಡೆಯೋನು ಮನುಜ. ಇವರ ತಪ್ಪಿನ ಅರಿವಾಗಿದೆ, ತಪ್ಪು ಅಂತ ಆಗಿದೆ, ಅದಕ್ಕೆ ಪ್ರಾಯಶ್ಚಿತ್ತ ಮಾಡಿದ್ದಾರೆ. ಅದರೊಂದಿಗೆ ಅವರ ದೊಡ್ಡತನ ಅಂತ ಹೇಳಿದ್ರೆ ಅವರು ನಿತ್ಯ ಆರಾಧಿಸುವಂತ ಕಲ್ಲುಟ್ಟಿ ದೈವಕ್ಕೆ ನಾನು ಕೋಲ ಕೊಡ್ತೇನೆ ಅಂತ ಪ್ರಾರ್ಥನೆ ಮಾಡಿದ್ದೇನೆ, ತುಳುನಾಡಿನ ದೈವಕ್ಕೆ ಕೋಲ ಕೊಡ್ತೇನೆ ಅಂತ. ಅದು ಅವರ ನಂಬಿಕೆ, ಯಾರ ಒತ್ತಡಕ್ಕೆ ಮಾಡಿದ್ದಲ್ಲ ಅದು, ಸರಿ ಅಲ್ಲ?
ಇಲ್ಲ ಇಲ್ಲ, ನಾನು ಮೊದಲಿಂದ
ಅಲ್ಲಲ್ಲ, ಅವರ ಹೃದಯದಿಂದ ಪ್ರಾರ್ಥನೆ ಮಾಡ್ಕೊಂಡಿದ್ದಾರೆ. ಮತ್ತೆ ಮಂಜುನಾಥನ ಸೇವೆಯಲ್ಲಿ ಇನ್ನು ಮುಂದಕ್ಕೂ ನಾವು ಬರ್ತೇವೆ, ನಾಡಿದ್ದು ತಂಬಿಲ ಇದಕ್ಕೆ ಸೇವೆ ಕೊಟ್ಟಿದ್ದಾರೆ, ಸಂಕ್ರಾಂತಿ ಬರಬೇಕು, ಅದನ್ನು ಮಾಡ್ತೇನೆ ಅಂತ ಹೇಳಿದ್ದಾರೆ. ಅದು ಅವರ ನಂಬಿಕೆ, ಅವರ ಭಕ್ತಿ, ಅವರ ಶ್ರದ್ಧೆ ಶ್ರದ್ಧೆ. ಆದ್ರಿಂದ ನಾನು ಎಲ್ಲ ಮಾಧ್ಯಮದ ಮುಖೇನ ಎಲ್ಲ ಯುವಕರಲ್ಲಿ, ತುಳುನಾಡಿನ ತುಳು ಭಾಷಾ ಪ್ರೇಮಿಗಳಲ್ಲಿ, ತುಳು ದೈವಾರಾಧನಾ ಪ್ರೇಮಿಗಳಲ್ಲಿ ವಿನಂತಿ ಮಾಡಿಕೊಳ್ಳುವಂಥದ್ದು, ಯಾವುದೇ ಕಾರಣಕ್ಕೂ ಅವರು ಹೃದಯದಿಂದ ಇದನ್ನು ಮಾಡಿದ ಮೇಲೆ ಯಾವುದೇ ಕಾರಣಕ್ಕೂ ಯಾರೂ ಕೂಡ ಅವರಿಗೆ ಎಳ್ಳಿನಿತು ನೋವಾಗದಾಗೆ ಯಾರಾದ್ರೂ ಪೋಸ್ಟ್ ಮಾಡಿದಿದ್ರೆ ಅದನ್ನು ಡಿಲೀಟ್ ಮಾಡ್ಬೇಕು. ಅದು ಯಾವುದೇ ಕಾರಣಕ್ಕೂ ಅವರಿಗೆ ಹಿಂದೂ ತಾಯಿಯನ್ನ ಗೌರವಿಸುವಂತ, ಗೋವುಗಳನ್ನ ಗೌರವಿಸುವಂತ ಮಣ್ಣು ನಮ್ದು. ಆದ್ರಿಂದ ಆ ಆ ರೀತಿ ಮಾಡ್ಬೇಕು ಅಂತ ಕೇಳ್ಕೊಳ್ತೇನೆ. ಮತ್ತಿನ್ನೊಂದು, ಯಾವುದೇ ಕಾರಣಕ್ಕೂ ಇನ್ನು ಮುಂದಕ್ಕೆ ದೈವಾರಾಧನೆಯ ಬಗ್ಗೆ ಒಂದು ಹಾಡು ಹೇಳುವಾಗ, ನೃತ್ಯ ಮಾಡುವಾಗ ಒಂದು ನಮ್ಮ ಕಿಂಚಿತ್ ಪ್ರಜ್ಞೆ ಬೇಕು, ಇದು ನಾನು ಮಾಡುದು ಸರಿಯೋ ತಪ್ಪು ಅಂತ. ನಾವು ಇದನ್ನ ನಾವು ಕೂಡ ಸುಮ್ಮನೆ ಇರ್ತಿದ್ವಿ. ಹೇಗೆ ಒಂದು ಮಗು ಮಾಡ್ತಾ ಇದ್ರೆ ಆ ತಪ್ಪಿಂದ ಆಗಿದೆ ಅಂತ ಸ್ವಲ್ಪ ಕ್ಷಮಿಸಬಹುದು. ಯುವಕರು ಮಾಡಿದ್ರೆ ಏನು ಅರಿವಿಲ್ಲದೆ ಮಾಡಿದ್ರು ಒಂದು ಬೈದು ಬುದ್ಧಿ ಹೇಳ್ಬೋದು. ಇದು ಹಿರಿಯರಲ್ಲ, ಹಾಡುವವರು ಹಿರಿಯರು, ನೃತ್ಯ ಮಾಡಿದವರು ಹಿರಿಯರು. ಆದ್ರೆ ಎಲ್ಲರೂ ಹಿರಿಯರಾದದ್ರಿಂದ ಅದನ್ನು ನಾವು ವಿರೋಧಿಸಲೇಬೇಕಾಗ್ತದೆ, ಅದನ್ನು ಮಾಡ್ಲೇ ಮಾಡ್ಲೇಬೇಕಾಗ್ತದೆ. ಅದನ್ನು ಮಾಡಿದ್ರು. ಎಲ್ಲವೂ ಈಗ ಮಂಜುನಾಥನ ಮಡಿಲಲ್ಲಿ ಎಲ್ಲವೂ ಸರಿಯಾಯಿತು. ಎಲ್ಲ ಮಂಜುನಾಥ ಅನುಗ್ರಹ, ಅವನ ಸಂಕಲ್ಪ ಅಂತ ತಿಳ್ಕೊಳ್ತಾ ಇದೀವಿ ಎಲ್ಲ. ಇನ್ನು ಮುಂದಕ್ಕೂ ಯಾವುದೇ ಕಾರಣಕ್ಕೂ ಮಂಜುನಾಥ ಅಣ್ಣಪ್ಪ ಈ ಕ್ಷೇತ್ರದ ಸರ್ವಶಕ್ತಿಗಳು ಈ ತಾಯಿಯನ್ನ ಮತ್ತೆ ಅವರ ಮಕ್ಕಳನ್ನ ಉತ್ತರೋತ್ತರ ಅಭಿವೃದ್ಧಿಯನ್ನ ಮಾಡ್ಲಿ, ಅವರು ಇನ್ನಷ್ಟು ದೈವ ದೇವರ ತುಳು ಭಾಷೆಯ ಸೇವೆಯನ್ನು ಮಾಡುವಂತಾಗ್ಲಿ. ಯಾಕಂತಂದ್ರೆ ಅವನ ಮನೆಯಲ್ಲೂ ಲಕ್ಕೇಶರಿದ್ದಾರೆ, ಆ ದೈವಗಳಿದ್ದಾರೆ, ಅವರೆಲ್ಲರ ಅನುಗ್ರಹ ಕೂಡ ಅವರಿಗೆ ಪ್ರಾಪ್ತಿಯಾಗ್ಲಿ. ಮತ್ತು ಇವರಿಗೆ ಗಾಯಕರು ಕೂಡ ಪಾಪ ಸಂಘಟಕರು ಕೂಡ ಬಂದಿದ್ದಾರೆ, ಅವರು ಕೂಡ ಆಯೋಜಕರು ಕೂಡ ಬಂದಿದ್ದಾರೆ.
ಆಯ್ತು ಆಯ್ತು.
ಅವರು ಕೂಡ ನಮ್ಮಿಂದ ಸರ್ವತ ಸರ್ವದ ತಪ್ಪಾಗಿದೆ ಅಂತಲೇ ಅವರು ಹೇಳಿದ್ದಾರೆ.
ಹೌದು ಹೌದು.
ಆದ್ರಿಂದ ಎಲ್ರಿಗೂ ಇದೊಂದು ಶುಭ ಕಾರ್ಯಕ್ಕೆ ಆಗ್ಲಿ ಅಂತ. ಇದು ಸಾಯಂ ಸಂಧ್ಯಾ ಕಾಲ, ಗೋಧೂಳಿ ಮುಹೂರ್ತ ಇದು ನೋಡಿ, ಒಳ್ಳೆ ಮುಹೂರ್ತದಲ್ಲಿ ಮಂಜುನಾಥನ ಮೆಲ್ಲಲ್ಲಿ ಪ್ರಾರ್ಥಿಸ್ತೇವೆ. ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ನಾನು.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.